ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇದೆಲ್ಲದರ ನಡುವೆ ಈ ಕುರ್ಚಿ ಕಿತ್ತಾಟದ ಅಖಾಡಕ್ಕೆ ಸ್ವಾಮೀಜಿಗಳ ಎಂಟ್ರಿ ಆಗ್ತಾ ಇದೆ. ಸಹಜ ಇದು, ಬಹಳಷ್ಟು ಸಂದರ್ಭದಲ್ಲಿ ಈ ರೀತಿಯಂತ ರಾಜಕೀಯ ತಿಕ್ಕಾಟ ನಡೀತಾ ಇದ್ದಂತ ಸಂದರ್ಭದಲ್ಲಿ ಸ್ವಾಮಿಗಳು ಬಂದು ಅವರವರು ಪರವಾಗಿ ಮಾತಾಡೋದು, ಬ್ಯಾಟ್ ಬೀಸೋದು ಇದೆಲ್ಲ ನೋಡ್ತಾ ಇದ್ವಿ. ಈಗಲೂ ಹಾಗೆ ಸಿದ್ದರಾಮಯ್ಯ ಪರ, ಡಿ ಕೆ ಶಿವಕುಮಾರ್ ಪರ ಸ್ವಾಮೀಜಿಗಳು ಬ್ಯಾಟ್ ಬೀಸೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಂದ್ ಕಡೆ ರಾಜ್ಯಕ್ಕೆ ಉಸ್ತುವಾರಿ ಸುರ್ಜೇವಾಲಾ ಬರ್ತಾ ಇದ್ದು, ನಾಳೆ ಶಾಸಕರ ಜೊತೆ ಸಚಿವರಿಗೂ ಮೀಟಿಂಗ್ ಫಿಕ್ಸ್ ಮಾಡಲಾಗಿದೆ. ಹಾಗಾದ್ರೆ ಕೈ ಮನೆಯಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಇದು ಒಂದು ಕ್ರಾಂತಿ ಸೆಪ್ಟೆಂಬರ್ ಅಲ್ಲಿ.
ಕ್ರಾಂತಿ ಕಿಚ್ಚಿನ ಮಧ್ಯೆ ಸುರ್ಜೇವಾಲಾ ಎರಡನೇ ಸುತ್ತಿನ ಮೀಟಿಂಗ್.
ಸುರ್ಜೇವಾಲ ಮೊದಲನೇ ಸರಿ ಬಂದು ಏನ್ ಮಾಡಿದ್ರು, ಅದೇ ಎರಡನೇ ಸರಿ ಬಂದ್ರು ಮಾಡೋದು.
ಸಚಿವರ report card, high command home work. ಬದಲಾವಣೆ ಬಿರುಗಾಳಿ, ಕ್ರಾಂತಿ ಕಿಚ್ಚಿನ ನಡುವೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಕೈ ಶಾಸಕರ ಜೊತೆಗೆ ಒಂದು ಹಂತದ ಮಾತುಕತೆ ನಡೆಸಿರೋ ಸುರ್ಜೇವಾಲಾ ಇನ್ನುಳಿದ ನಾಯಕರನ್ನ ಮಾತನಾಡಿಸಲಿದ್ದಾರೆ. ನಾಳೆಯಿಂದ ಮತ್ತೆ ಮೂರು ದಿನಗಳ ಕಾಲ ಶಾಸಕರ ಜೊತೆಗೆ ಚರ್ಚೆ ನಡೆಸಲಿರುವ ಸುರ್ಜೇವಾಲಾ ಶಾಸಕರ ಜೊತೆಗೆ ಒನ್ ಟು ಒನ್ ಮಾತುಕತೆ ನಡೆಸಲಿದ್ದಾರೆ. ಈ ವೇಳೆ ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಮಾಹಿತಿ ಸಂಗ್ರಹ ಆಗೋ ಸಾಧ್ಯತೆಗಳು ದಟ್ಟವಾಗಿವೆ. ಆಯಾ ಕ್ಷೇತ್ರದಲ್ಲಿ ಆಗದೇ ಇರೋ ಕೆಲಸಗಳ ಬಗ್ಗೆಯೂ ಮಾಹಿತಿ ಸಂಗ್ರಹ ಮಾಡ್ತಾ ಇರೋ ಸುರ್ಜೇವಾಲಾ ಮುಂದೆ ಸಚಿವರ ಬಗ್ಗೆ ಶಾಸಕರು ಅಸಮಾಧಾನ ತೋಡ್ಕೊಳ್ತಿದ್ದಾರೆ. ಶಾಸಕರಷ್ಟೇ ಅಲ್ಲ, ಸಚಿವರಿಗೂ ಬುಲಾವ್, ಅಭಿಪ್ರಾಯ ಸಂಗ್ರಹಣ. ಶಾಸಕರ ಮೀಟಿಂಗ್ ಬಳಿಕ ಸಚಿವರಿಗೂ ಪ್ರತ್ಯೇಕವಾಗಿ ಸುರ್ಜೇವಾಲಾ ಬುಲಾವ್ ನೀಡಿದ್ದಾರೆ. ಶಾಸಕರಿಂದ ಈಗಾಗಲೇ ಅಭಿಪ್ರಾಯ ಸಂಗ್ರಹಿಸಲಾಗಿದ್ದು, ಸಚಿವ ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ಹೋಮ್ ವರ್ಕ್ ನಡೆಸಲಿದೆ. ಈಗಾಗಲೇ ಆಯಾ ಇಲಾಖೆ ಸಚಿವರಿಂದ ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಪಡೆದಿರುವ ಹೈಕಮಾಂಡ್ ಪರಿಶೀಲನೆ ನಡೆಸಿದೆ. ಸಚಿವರ ರಿಪೋರ್ಟ್ಗೂ ಶಾಸಕರ ದೂರಿಗೂ ತಾಳೆ ಹಾಕಲಿರುವ ಹೈಕಮಾಂಡ್ ಸಚಿವರ ಕಾರ್ಯವೈಖರಿ ಗಮನಿಸಿ ಕ್ಯಾಬಿನೆಟ್ನಲ್ಲಿ ಮುಂದುವರಿಸಬೇಕಾ, ಕೈ ಬಿಡಬೇಕಾ ಅಂತ ತೀರ್ಮಾನ ಮಾಡಲಿದೆ. ಈ ನಿಟ್ಟಿನಲ್ಲಿ ಶಾಸಕರ ಜೊತೆಗಿನ ಒನ್ ಟು ಒನ್ ಮೀಟಿಂಗ್ ಸಚಿವ ಸಂಪುಟ ಪುನರಚನೆಗೆ ಭಾರಿ ಮುಖ್ಯ ಆಗಲಿದೆ.
ಶಾಸಕರು ಅವರ ಅಭಿಪ್ರಾಯಗಳನ್ನು ಕೂಡ ಈ ವಿಚಾರದಲ್ಲಿ ಯೋಜನೆಗಳನ್ನು ಮಾಡುವ, ಅನುಷ್ಠಾನ ಮಾಡೋ ವಿಚಾರದಲ್ಲಿ ಚರ್ಚೆ ಮಾಡ್ತಾರೆ.
ಸುರ್ಜೇವಾಲ ಮೊದಲನೇ ಸರಿ ಬಂದು ಏನ್ ಮಾಡಿದ್ರು, ಅದೇ ಎರಡನೇ ಸರಿ ಬಂದ್ರು ಮಾಡೋದು. ಅವರು ಕೂಡ ನಮ್ಮಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯುತ್ತೆ ಅದನ್ನೆಲ್ಲ ಹತ್ತಿರದಿಂದ ಗಮನಿಸಿ ಅವರು ಕೇಂದ್ರಕ್ಕೆ ವರದಿಯನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಕೆಲಸವನ್ನು ಅವ್ರು ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಏನು ವಿಶೇಷತೆ ಏನು ನಾವು ಹುಡುಕಬಾರ್ದು.
ಇನ್ನು ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇರೋ ಬಗ್ಗೆ ಬಿಜೆಪಿ ನಾಯಕರು ಲೇವಡಿ ಮಾಡ್ತಿದ್ದಾರೆ. ಸುರ್ಜೇವಾಲಾ ಭೇಟಿಗೆ ಸಿಎಂ ಕುರ್ಚಿಯ ಚರ್ಚೆಯನ್ನ ತಳುಕ್ ಹಾಕಿದ್ದಾರೆ. ಈ ಮೂಲಕ CM Siddaramaiah ಅಧಿಕಾರ ಕಳೆದುಕೊಳ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಆದ್ರೆ ಸಿಎಂ ಬದಲಾವಣೆ ಇಲ್ಲ ಅಂತ ಬಸವರಾಜ ರಾಯರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ.
ಅಧಿಕಾರ ಹಸ್ತಾಂತರ ಮಾಡಬೇಕಲ್ಲ, ಎರಡೂವರೆ ವರ್ಷ ಆದಮೇಲೆ ಅಧಿಕಾರ ಕೊಡಬೇಕು, ಅದನ್ನು ಸುಲಲಿತವಾಗಿ ಮಾಡಬೇಕು ಅಂತ ಏನೇನೋ ಕಸರತ್ತುಗಳನ್ನು ಸುರ್ಜೇವಾಲ ಅವರು ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಪಡೆದುಕೊಳ್ಳೋದಕ್ಕೆ ಒಂದು ಭೂಮಿಕೆಯನ್ನ ಈಗಾಗಲೇ ಸಜ್ಜು ಮಾಡಿದ್ದಾರೆ ಸುರ್ಜೇವಾಲಾರವರು.
ನನ್ನ ಪ್ರಕಾರ ಸಿದ್ದರಾಮಯ್ಯ ಬದಲಾವಣೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಎರಡು ವರ್ಷ ಹನ್ನೊಂದು ತಿಂಗಳ ಅವರೇ ಮುಖ್ಯಮಂತ್ರಿ ಇರ್ತಾರೆ. ಯಾಕಂದ್ರೆ ನಾವೆಲ್ಲ ಅವ್ರನ್ನ ಐದು ವರ್ಷಕ್ಕೆ ಆಯ್ಕೆ ಮಾಡಿದ್ದೇವೆ ಶಾಸಕರು, ಅದನ್ನು ಪಕ್ಷ ಒಪ್ಕೊಂಡಿರುತ್ತೆ.
ಕ್ರಾಂತಿಯ ಬಗ್ಗೆ ಪುನರುಚ್ಚರಿಸಿದ ಕೆಎನ್ ರಾಜಣ್ಣ. ಕಾಂಗ್ರೆಸ್ನಲ್ಲಿ ಕ್ರಾಂತಿಯ ಕಿಚ್ಚು ಮಾತ್ರ ಆರ್ತಾ ಇಲ್ಲ. ಬದಲಾವಣೆ ಬಗ್ಗೆ ಇವತ್ತೂ ಕೂಡ ಸಚಿವ ಕೆಎನ್ ರಾಜಣ್ಣ ಪುನರುಚ್ಚರಿಸಿದ್ದಾರೆ. ಈಗಲೇ ಹೇಳಿದ್ರೆ ಆಸಕ್ತಿ ಹೋಗುತ್ತೆ ಅಂತ ಸಸ್ಪೆನ್ಸ್ ಅನ್ನ ಕಾಯ್ದಿರಿಸಿದ್ದಾರೆ.
ಸೆಪ್ಟೆಂಬರ್ ಹೇಳಿರೋದು ನಾನು, ಇನ್ನು ಆಗಸ್ಟ್ ಅಪ್ಪ, ಆಗಸ್ಟ್ಗೆ ಹೋಗಿ ಜುಲೈನಲ್ಲಿದ್ದೀವಿ. ಆ ಅದು ಹೇಳ್ಬಿಟ್ರೆ, ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಆ ಜುಲೈ, ಆಗಸ್ಟ್, ಏನು ಇನ್ನು ಎರಡು ತಿಂಗಳಿಂದ ದೇಶನ ತಳ್ಕೊಳಕ್ ಮಾಡ್ಬೋದು. ಬನ್ನಿ.
ಈ ರಾಜಕೀಯ ಜಟಾಪಟಿಯ ನಡುವೆ ರಂಭಾಪುರಿ ಶ್ರೀಗಳು ಡಿಕೆ ಪರ ಬ್ಯಾಟ್ ಬೀಸಿದ್ರೆ, ಇಮ್ಮಡಿ ಸಿದ್ದೇಶ್ವರ ಶ್ರೀಗಳು CM Siddaramaiah ಪರ ಬ್ಯಾಟ್ ಬೀಸಿದ್ದಾರೆ.
ಕಾಂಗ್ರೆಸ್ಸಿಗೆ ಶ್ರಮಪಟ್ಟು ಜಯ ತಂದು ಕೊಟ್ಟಂಥ ಡಿ ಕೆ ಶಿವಕುಮಾರ್ ಅವರಿಗೆ ಆ ಉನ್ನತ ಸ್ಥಾನ ಸಿಕ್ಕರೆ ಅವರು ಕೂಡ ಸಮಾಧಾನ ಆಕತಿ ಮತ್ತು ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆ ಆಗ್ತೈತಿ.
ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ರಾಜ ಇದ್ರೆ ಸಿದ್ದರಾಮಯ್ಯ ಇದ್ದಂತಹ ರಾಜ ಇರಬೇಕು, ರಾಜಗುರು ಇದ್ರು ಅಂತಂದ್ರೆ ಕಾಗಿನೆಲೆ ಜಗತ್ತಲ್ಲಿದ್ದಂತಹ ರಾಜಗುರು ಇರ್ಬೇಕು ಅಂತ ಮಾತನ್ನು ತಿಳಿಸ್ತಾ.
ಇಷ್ಟೇ ಅಲ್ಲ, ರಂಭಾಪುರಿ ಶ್ರೀಗಳು ವರಿಷ್ಠರ ಸಮ್ಮುಖದಲ್ಲಿ ನಡೆದ ಒಪ್ಪಂದದಂತೆ ಒಡಂಬಡಿಕೆಯಂತೆ ಡಿಕೆ ಶಿವಕುಮಾರ್ ಅವರಿಗೆ ಸ್ಥಾನವನ್ನ ಕಲ್ಪಿಸಿಕೊಟ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ, ಒಡಂಬಡಿಕೆ ಕುರಿತು ನಾನು ಬಹಿರಂಗವಾಗಿ ಯಾಕೆ ಮಾತನಾಡ್ಲಿ, ನಾನುಂಟು ಪಕ್ಷ ಉಂಟು ಅಂತ ಹೇಳಿರೋದು ಹೊಸ ತಿರುವನ್ನ ಕೊಟ್ಟಿದೆ.
ಆದರೆ ವರಿಷ್ಠರ ಸಮ್ಮುಖದಲ್ಲಿ ನಡೆದಂಥ ಮಾತುಗಳೇನದವಲ್ಲ, ಆ ಮಾತಿನಂತೆ ಯೋಚಿಸಿ ಮುಂಬರುವಂಥ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ ನಿಜವಾಗಲೂ ಮಾಡಿದಂಥ ಅವರ ತ್ಯಾಗಕ್ಕೆ ಮತ್ತು ಶ್ರಮಪಟ್ಟದ್ದಕ್ಕೆ ಸಾರ್ಥಕವಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ.
ಒಡಂಬಡಿಕೆಯಂತೆ ಸಿ ಎಂ ಆಗ್ಬೇಕು ನೀವು ಅಂತ
ಯಾ ನಾನು ಯಾಕೆ ಮಾತಾಡಲಿ ಅದನ್ನು? ಪಬ್ಲಿಕ್ಕಲ್ಲಿ ಮಾತಾಡೋದಲ್ಲ. ನಾನುಂಟು, ನಮ್ಮ ಪಕ್ಷ ಉಂಟು, ನಾವೆಲ್ಲ ಒಟ್ಟಿಗೆ ಪಕ್ಷದಲ್ಲಿ ಕೆಲಸ ಮಾಡ್ತೇವೆ.
ರಾಜಕೀಯ ನಾಯಕರ ಲೆಕ್ಕಾಚಾರ, ಶ್ರೀಗಳ ಆಶೀರ್ವಾದ ಏನೇ ಇರಲಿ, ನಾಳೆ ಸುರ್ಜೇವಾಲಾ ಮತ್ತೆ ರೀ ಎಂಟ್ರಿ ಕೊಡ್ತಿರೋದು ಕುತೂಹಲ ಮೂಡಿಸಿದೆ. Prasanna Gaonkar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.